ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜೈರಾಮ್. ವೀಕ್ಷಕರೇ, ಇವತ್ತು ವಿಶೇಷವಾದಂಥ ದಿನ ಭೀಮನ ಅಮಾವಾಸ್ಯೆ. ಹಾಗಾಗಿ ಈ ದಿನದ ಮಹತ್ವ ಎಂಥದ್ದು ಅನ್ನೋದರ ಬಗ್ಗೆ ಮಾಹಿತಿಯನ್ನು ತಿಳಿಸಿಕೊಡಲಾಗುತ್ತೆ. ಜೊತೆಗೆ ನೀವು ಕಳುಹಿಸಿರುವಂತಹ ಸಂದೇಶಗಳತ್ತ ಸಹ ಗಮನ ಹರಿಸ್ತೀವಿ. 12 ರಾಶಿಗಳ ಫಲಾಫಲ ಇವತ್ತು ಯಾವ ರೀತಿಯಾಗಿದೆ ಅಂತ ಸಹ ನೋಡ್ತಾ ಹೋಗೋಣ. ಮೊದಲಿಗೆ ಕಾರ್ಯಕ್ರಮಕ್ಕೆ ಪ್ರಾಜ್ಞರಾದ ಶ್ರೀಕಂಠ ಶಾಸ್ತ್ರಿಗಳನ್ನ ಆಹ್ವಾನಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲಿಗೆ ಇವತ್ತು ಭೀಮನ ಅಮಾವಾಸ್ಯೆ ಇರೋದ್ರಿಂದಾಗಿ ಈ ಭೀಮನ ಅಮಾವಾಸ್ಯೆಯ ವಿಶೇಷತೆಯ ಬಗ್ಗೆ ವೀಕ್ಷಕರಿಗೆ ತಿಳಿಸ್ಕೊಡೋದಾದ್ರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕೃತುಶ್ಚ ಯಜತಾಂ ಭರ್ತ ಅಮರ ಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿವಿಭುಶ್ಚಾನೇಕಧಾಯ ಶ್ರಿತೌ ವಾಚನ್ನ ಸದದಾತು ಅನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ವಿಶೇಷತೆ ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಅದರ ಬಗ್ಗೆ ನಿಜವಾದ ಅರ್ಥದಲ್ಲಿ ಏನು ಅದನ್ನು ತಿಳಿಯೋಣ. ತತ್ಪೂರ್ವದಲ್ಲಿ ಇವತ್ತಿನ ಪಂಚಾಂಗ ಗಮನಿಸಿಕೊಳ್ಳೋಣ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಗುರುವಾರವಾಗಿರ್ತಕ್ಕಂಥದ್ದು, ಅಮಾವಾಸ್ಯೆ ತಿಥಿ, ಪುನರ್ವಸು ನಕ್ಷತ್ರ. ಈ ದಿವಸ ಸಾಮಾನ್ಯ ಜನರಲ್ಲಿ ಭೀಮನ ಅಮಾವಾಸ್ಯೆ ಅಂತ ಇದು ಪ್ರಸಿದ್ಧಿಯಾಗಿದೆ. ಇದು ನಿಜವಾದ ವ್ರತ ಏನು ಅಂತಂದರೆ ಇದಕ್ಕೆ ಹಲವಾರು ಹೆಸರುಗಳಿದೆ. ಜ್ಯೋತಿರ್ಭೀಮೇಶ್ವರ ವ್ರತ ಅಂತ ಕರೀತಾರೆ, ಪತಿಸಂಜೀವಿನಿ ವ್ರತ ಅಂತ ಕರೀತಾರೆ. ಹೀಗ ಜನಸಾಮಾನ್ಯದಲ್ಲಿರುವ ಹಾಗೆ ಭೀಮನ ಅಮಾವಾಸ್ಯೆ ಅಂತಕ್ಕಂಥಲೂ ಇದನ್ನು ಕರೆಯಲಾಗುತ್ತೆ. ಹೀಗೆ ಬೇರೆ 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 ಹೆಸರುಗಳಿದ್ದಾವೆ ಇದಕ್ಕೆ. ಮುಖ್ಯವಾದ ಅಂಶ ಏನು ಇಲ್ಲಿ ಅಂತಂದರೆ, ಗಂಡನ ಪೂಜೆ ಮಾಡ್ತಕ್ಕಂಥ ಎಲ್ಲ ಜನರಲ್ಲಿ ಒಂದು ಹಾಸ್ಯಾಸ್ಪದವೂ ಆಗಿಬಿಟ್ಟಿದೆ ಈ ಒಂದು ವ್ರತ. ಏನು ಗಂಡನ ಪೂಜೆ ಮಾಡೋದು, ಕಾಲು ತೊಳೆಯೋದು, ಇದು ಒಂದು ಹಾಸ್ಯವಾಗಿ ತೊಗೊಂಡು ಬಿಡತಕ್ಕಂಥ ಜನ ಅನೇಕರು ಇದನ್ನು ಹೀಗೆ ಯೋಚನೆ ಮಾಡ್ತಾ ಇದ್ದಾರೆ. ವಸ್ತುತಃ ಈ ಆಚರಣೆಯ ಹಿನ್ನೆಲೆ ಏನು ಅಂತಂದರೆ, ಇದರಲ್ಲಿ ಅನೇಕ ಚರ್ಚೆಗಳು, ಕೊಂಕುಗಳು ಎಲ್ಲ ಸೇರಿಬಿಟ್ಟಿದೆ. ಏನು ಗಂಡನ ಪೂಜೆ ಮಾತ್ರನಾ, ಹೆಂಡತಿಗೆ ಬೆಲೆ ಇಲ್ವಾ, ಹೆಂಡತಿಗೆ ಒಂದು ಪೂಜೆ ಅಂತ ಇಲ್ವಾ, ಹಾಗಿದ್ರೆ ಹೆಂಡತಿ ವರ್ಜಿವಾ, ಈ ಥರದ್ದೆಲ್ಲ ಆಲೋಚನೆಗಳು ನಮ್ಮಲ್ಲಿ ಸಹಜವಾಗಿ ಹುಟ್ಟುತ್ತೆ. ಇಂಥ ಮನಸ್ಥಿತಿಗಳು ಸಾಕಷ್ಟು ಜನರಿಗಿದ್ದಾರೆ. ವಸ್ತುತಃ ಹಾಗಲ್ಲ ಇದರರ್ಥ. ಈ ವ್ರತದ ಹಿನ್ನೆಲೆ, ಮಹಿಮೆ ಬಹಳ ವಿಶೇಷವಾಗಿದೆ. ಇದನ್ನು ಅರ್ಥ ಮಾಡಿಕೊಳ್ಬೇಕು. ಈ ವ್ರತದ ಸಾರ ಏನಾಗಿತ್ತು ಅಂತ ನೋಡ್ತಾ ಹೋಗೋಣ, ಪ್ರಯತ್ನ ಮಾಡೋಣ, ಸರಿಯಾಗಿ ಅರ್ಥ ಮಾಡಿಕೊಳ್ಳೋಣ. ವಸ್ತುತಃ ಹಿಂದೆ ಈ ಎಲ್ಲರಿಗೂ ಸಮಾನತೆ ಇತ್ತು. ಹೆಣ್ಣುಮಕ್ಕಳು ಕೂಡ ಋಷಿಕೆಯರಿದ್ದಾರೆ, ಋಷಿಗಳು ಇದ್ದಾರೆ. ದರ್ಶನ ಶಕ್ತಿ ಅಂತಕ್ಕಂಥದ್ದು ಸಮವಾಗಿದೆ. ವಸ್ತುತಃ ಶಿವಶಕ್ತಿ ಅಂತಲೇ ಕರೀತಕ್ಕಂಥದ್ದು. ಆ ಶಿವನಿಲ್ಲದೆ, ನಾನು ಎಷ್ಟೋ ಬಾರಿ ಹೇಳಿದ್ದೀನಿ, ಶಕ್ತಿ ಇಲ್ಲ, ಶಕ್ತಿ ಇಲ್ಲದೆ ಶಿವನೂ ಇಲ್ಲ.
ಲಕ್ಷ್ಮೀನಾರಾಯಣರನ್ನು ಕಾಣ್ತೀವಿ, ನಾವು ವಾಣಿ ಹಿರಣ್ಯಗರ್ಭನನ್ನು ನೆನೆಸ್ಕೊಳ್ತೀವಿ, ಶಚಿ ಪುರಂದರ ಅಂತ ಹೇಳ್ತೀವಿ, ಹೀಗೆ ಅರುಂಧತಿ ವಸಿಷ್ಠ ಅಂತ ಹೇಳ್ತೀವಿ. ಎರಡೂ ಸೇರಿ ಆ ಶಕ್ತಿ ಅನ್ನೋದು ಪ್ರಕಟವಾಗ್ತಕ್ಕಂಥದ್ದು, ಒಂದರಲ್ಲಿ ಏನೂ ಇಲ್ಲ. ಹೀಗಾಗಿ ಇದು ಕೇವಲ ಗಂಡು ಮಕ್ಕಳಿಗೆ ಮಾತ್ರ, ಹೆಣ್ಣು ಮಕ್ಕಳಿಗಿಲ್ಲ, ಅದ್ರ ಮಾನ್ಯತೆ ಕೊಟ್ಟಿಲ್ಲ, ಈ ಥರದ್ದೆಲ್ಲ ಯೋಚನೆ ಮಾಡೋದೇ ತಪ್ಪು. ಈ ವ್ರತದ ಉದ್ದೇಶ ಏನು ಅಂತಂದರೆ, ದೀರ್ಘ ಸೌಮಂಗಲಿಕ ಋಷಿಗಳೆಲ್ಲ ಒಂದು ಸತ್ರವನ್ನು, ಮಹಾ ದೀರ್ಘ ಸತ್ರವನ್ನು ಮಾಡ್ತಾಯಿದ್ದಾರೆ, ಒಂದು ಯಾಗ ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಅನೇಕ ಕಥೆಗಳನ್ನು ಸೂತ ಪುರಾಣಿಕರು ಶೌನಕಾದಿ ಮಹರ್ಷಿಗಳಿಗೆ ಹೇಳ್ತಾ ಬಂದಿದ್ದಾರೆ. ಸತ್ಯನಾರಾಯಣ ಕಥೆಯಿಂದ ಹಿಡಿದು ಎಲ್ಲ ಅನೇಕ ವ್ರತ ಕಥೆಗಳೇನಿದ್ದಾವೆ ಇವೆಲ್ಲ ಅಲ್ಲಿ ಒಳ್ಳೆಯ ಆಚರಣೆಗೆ ಬೇಕಾಗಿದ್ದು. ಒಂದು ಆಚರಣೆ ಅಂತಂದರೆ ಅಲ್ಲಿ ಎಲ್ಲ ಏನು ಸೇರುತ್ತೆ? ಭಗವಂತನ ಆರಾಧನೆಗೆ ನಮ್ಮನ್ನು ನಾವು ಕಾಯ ವಾಚ ಮನಸ ತೊಡಗಿಸ್ಕೊಳ್ತೀವಲ್ವ. ಭಗವತ್ ಸಚ್ಚಿಂತನೆಯಿಂದ, ಭಗವಂತನ ಚಿಂತನೆಯಿಂದ ಬೇರೆ ಕಡೆ ಇರುವ ಮನಸ್ಸನ್ನು ಎಳೆದು ತಂದು ಒಂದು ಕಡೆಗೆ ಭಗವಂತನ ಕಡೆಗೆ ನೆಡುವಂಥ ಪ್ರಯತ್ನ ಆಗುತ್ತೆ. ಇದು ಮುಖ್ಯವಾದ ಉದ್ದೇಶ, ನಮ್ಮ ಮನಸ್ಸನ್ನು ಭಗವಂತನಲ್ಲಿ ನೆಡತಕ್ಕಂಥದ್ದು, ಅಲ್ಲಿ ಸ್ಥಾಪನೆ ಮಾಡ್ತಕ್ಕಂಥದ್ದು ವ್ರತಗಳ ಉದ್ದೇಶ. ಅಷ್ಟೇ ಅಲ್ಲದೆ ತನ್ಮೂಲಕ ನಾಲ್ಕು ಜನ ಮನೆಗೆ ಬರ್ತಾರೆ, ಅವರ ಹಿತಚಿಂತನೆ, ಅವರ ಒಂದು ಸುಖ ದುಃಖಗಳನ್ನು ಹಂಚಿಕೊಳ್ಳಿಕ್ಕೆ ಹಿಂದೆ ಎಲ್ಲ ಈಗಿನ ಹಾಗೆ ಫೋನಿನ ಅಥವಾ ಮತ್ತಿನ್ಯಾವುದೋ ಒಂದು ಸಂದೇಶಗಳ ಆರ್ಭಟ ಇವುಗಳು ಯಾವುವೂ ಇರಲಿಲ್ಲ. ಪಾಪ ಒಂದೂರಿಂದ ಮತ್ತೊಂದು ಊರಿಗೆ ಒಂದು ಹಬ್ಬವನ್ನು ಆಚರಿಸಲಿಕ್ಕೆ ಈಗ ನಾಳೆ ಮಂಗಳಗೌರಿಯಿಂದ ಶುರುವಾಗುತ್ತಪ್ಪ ಭೀಮನಮಾಸೆ, ಅದರ ಪ್ರಾಥಮಿಕ ಒಂದು ಪೀಠಿಕಾ ರೂಪದಲ್ಲಿದೆ ಶ್ರಾವಣ ಮಾಸಕ್ಕೆ. ಹಳ್ಳಿಗಳಿಗೆ ಹೋದಾಗ ನಾಲ್ಕು ಜನರ ಹೀಗೆ ಮಂಕತನ ಒಂದೇ ಮನೇಲಿ ಕೂತು ಕೂತು ಪಾಪ ಊರಿಗೆ ಹೋದಾಗ, ತವರು ಮನೆಗೆ ಹೋದಾಗ, ಗಂಡನ ಮನೆಗೆ ಹಲವಾರು ಜನರ ಪರಿಚಯ ಆಗೋದು. ಒಂದು ವ್ರತ ಅಂತಂದರೆ ಕುಂಕುಮಕ್ಕೆ ಕರೀತಾರೆ, ಬನ್ನಿ ಮನೆಗೆ ಬಂದಿರತಕ್ಕಂಥ ದೇವ್ರ ಪೂಜೆಯನ್ನು ನೋಡ್ತಾರೆ, ಹೇಗೆ ಮಾಡೋದು, ಇದರಲ್ಲಿ ಒಂದು ವೈವಿಧ್ಯತೆ ಇದೆ, ಒಂದು ಆನಂದವೂ ಇದೆ. ಹಿಂದೆ ಎಂಟರ್ಟೈನ್ಮೆಂಟ್ ಅಂತ ಏನಿತ್ತು ಪಾಪ ಜನರಿಗೆ? ಪೂಜೆ ಎಂಟರ್ಟೈನ್ಮೆಂಟ್ ಅಷ್ಟೇ ಅಲ್ಲದೆ ಶ್ರದ್ಧಾ ಕೇಂದ್ರವಾಗಿತ್ತು. ಅಲ್ಲಿಗೆ ಹೋದರೆ ಆ ಒಂದು ಭಾವನೆ ಮನಸ್ಸಿನಲ್ಲಿ ಒಂದು ಬೇರೆಯ ಒಂದು ಶಾಂತ ವಾತಾವರಣವನ್ನು ತುಂಬುತ್ತಾ ಇತ್ತು. ಆ ಭಗವಂತನ ಆ ಅಷ್ಟೋತ್ತರವನ್ನು ಕೇಳ್ತಕ್ಕಂಥದ್ದಾಗಲಿ, ಪೂಜೆಯನ್ನು ನೋಡ್ತಕ್ಕಂಥದ್ದಾಗಲಿ, ಅಥವಾ ಅದರಲ್ಲಿ ಭಾಗವಹಿಸ್ತಕ್ಕಂಥದ್ದು, ಒಂದು ಹೂವು ಕಟ್ಟೋದ್ರಲ್ಲಿ ಅಷ್ಟು ಸಮಯ ಭಗವಂತನಿಗೆ ಮೀಸಲಿಟ್ಟವಲ್ಲ, ಈ ಥರದ್ದೆಲ್ಲ ಅದರೊಳಗೆ ಅಡಕವಾಗಿದೆ. ನಾವು ಹೇಗೂ ದೃಷ್ಟಿಯಲ್ಲಿ ನಮ್ಮ ನಮ್ಮ ಬುದ್ಧಿ ಜಾಸ್ತಿ ಆಗ್ತಾ ಆಗ್ತಾ ವಕ್ರತೆ ಜಾಸ್ತಿ ಆಗ್ತಾ ಹೋಗುತ್ತೆ. ಇದಲ್ಲ ಈ ಅರ್ಥದಲ್ಲಿ ಸೂತ ಪುರಾಣಿಕರು ಒಂದು ವ್ರತವನ್ನು, ಸೋಮಂಗಲ್ಯಕ್ಕಾಗಿ ಒಂದು ವ್ರತವನ್ನು ಪಾಪ ಉಪದೇಶ ಮಾಡಿದರು.
ಕಥೆ, ವ್ರತದ ಕಥೆ ಸ್ವಲ್ಪ ವಿಚಿತ್ರವಾಗಿದೆ. ವಜ್ರಬಾಹು ಅಂತಕ್ಕಂಥ ಒಬ್ಬ ರಾಜ, ಕಥೆಯನ್ನು ಬಿಡಿ, ಕಥೆಗಳೆಲ್ಲ ಏನು ಗೊತ್ತಾ, ಒಂದು ಸಂದೇಶವನ್ನು ಇಟ್ಟಿರುತ್ತೆ ಅದರಲ್ಲಿ. ಆ ವಜ್ರಬಾಹು ಅಂತಕ್ಕಂಥ ಒಬ್ಬ ರಾಜ ತನ್ನ ಒಬ್ಬ ಮಗ ಯೌವನಕ್ಕೆ ಬಂದಿದ್ದಾನೆ. ಆ ಮಗ ಸತ್ತು ಹೋಗ್ಬಿಟ್ಟಿದ್ದಾನೆ. ಅವನಿಗೆ ಮದುವೆ ಆಗಲಿಲ್ವಲ್ಲ ಅಂತ ಚಿಂತನೆ ಮಾಡಿದ್ದಾನೆ. ಈಗ ರಾಜ ಅಂತಂದರೆ ಆಗ ರಾಜ ಪ್ರತ್ಯಕ್ಷ ದೇವತ ಅಂತ, ರಾಜನಿಗೆ ವಿಶೇಷವಾದ ಒಂದು ಅವನು ಏನೂ ಮಾಡಲಿಕ್ಕೆ ಶಕ್ತಿ ಇತ್ತು. ಈಗಿನ ಸರ್ಕಾರಗಳಿಗೆ ಏನು ಹೊರತಲ್ಲ ಅಲ್ವಾ, ಅವ್ರಿಗೆ ಬೇಕಾಗಿರ್ತಕ್ಕಂಥ ಅವರ ಮನೆ, ಅವ್ರ ಮಕ್ಕಳು, ಅವ್ರ ಇತ್ಯಾದಿಗಳಿಗೆ ಏನೆಲ್ಲ ಸೌಕರ್ಯಗಳಿದ್ದಾವೆ, ನೀವು ಬೆಳಗಾದರೆ ನಾವು ಮಾಧ್ಯಮಗಳಲ್ಲಿ ಅದನ್ನೇ ನೋಡ್ತಾ ಇದ್ದೀವಿ. ಸಾಮಾನ್ಯರಿಗಿಲ್ಲದೆ ಇರತಕ್ಕಂಥ ವಿಶೇಷತೆಗಳೆಲ್ಲ ಅವ್ರ ಮಕ್ಕಳು ಅನುಭವಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ರಾಜನ, ಅವನಿಗೆ ಅನ್ನಿಸ್ತು, ರಾಜನಿಗೆ ಒಂದು ಮದುವೆ ಮಾಡೋಣ ಅಂತ. ಮದುವೆ ಆಗದೆ ಪಾಪ ಸತ್ತೋಗ್ಬಿಟ್ನಲ್ಲ ಅಂತ. ಸರಿ, ಯಾರಿಗಾದರೂ ನಾನು ಇಷ್ಟು ದುಡ್ಡು ಕೊಡ್ತೀನಿ, ಯಾರಾದರೂ ಮದುವೆ ಆದರೆ. ಅಷ್ಟರ ಮಟ್ಟಿಗೆ ರಾಜರಿಗೆ ಪ್ರಜಾಪಾಲನೆಯ ದೃಷ್ಟಿ ಇತ್ತು ಖಂಡಿತ. ಯಾರೋ ಹೇಳ್ತಾ ಇದ್ದರು, ಹಿಂದಿನವರು ರಾಜರು ಯುದ್ಧಕ್ಕೆ ಹೊರಟ್ರೆ ರಾಜ ಮುಂದೆ ನಿಂತಾ ಇರ್ತಾ ಇದ್ದ, ಅವನು ಯುದ್ಧವನ್ನು ಮಾಡ್ತಾ ಇದ್ದ, ಅವನಿಗೆ ಶಸ್ತ್ರಾಭ್ಯಾಸದ ತಯಾರಿ ಚೆನ್ನಾಗಿರ್ತಾ ಇತ್ತು. ಈಗಿನ ರಾಜರೆಲ್ಲ AC ರೂಮಲ್ಲಿ ಕೂತಿರ್ತಾರೆ, ಪಾಪ ಸೈನಿಕರು ಯುದ್ಧ ಮಾಡ್ತಾ ಇರ್ತಾರೆ. ರಾಜನ ಹಿಂದಿನದನ್ನು ನಾವು ತಿರಸ್ಕಾರ ಮಾಡೋದು ಅಲ್ಲ, ಈಗಿರ್ತಕ್ಕಂಥದ್ದನ್ನು ತಿರಸ್ಕರಿಸಿ ಮೂದಲಿಸ್ತಕ್ಕಂಥದ್ದು ಅಲ್ಲ. ಕಾಲ ಏನನ್ನೋ ಒಂದನ್ನು ಸೃಷ್ಟಿ ಮಾಡುತ್ತೆ, ಹಾಗಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಅದು ವಸ್ತುತಃ ಆ ರಾಜ ಆ ಮಗನಿಗೆ ಮದುವೆ ಮಾಡಬೇಕು ಅನ್ನೋ ಬಯಕೆ ಆಯಿತು. ಒಂದಷ್ಟು ದುಡ್ಡು ಕೊಡ್ತೀನಪ್ಪ, ಯಾರಾದರೂ ಮಕ್ಕಳನ್ನು ಕೊಡ್ರೆ ಕೊಡಿ ಅಂತ. ಅಲ್ಲಿ ಯಾರೋ ಒಬ್ಬ ಆಯಿತು ಅಂತ, ನನ್ನ ಮಕ್ಕಳಿಗೆ ಬೇರೆ ಪಾಪ ಗತಿ ಇಲ್ಲದೆ ಇರತಕ್ಕಂಥವ್ರು ಏನು ಮಾಡ್ತಾರೆ, ಹಣದ ಆಸೆಗೆ ಸಹಜವಾಗಿ ಇಂಥದ್ದನ್ನು ಒಪ್ಕೊಳ್ತಾರೆ. ಆ ಮಹಾತಾಯಿ ಪುಣ್ಯಾತ್ಗಿತಿ, ನಾನು ಆಯಿತು, ಕುಟುಂಬ 4 ಜನ ಚೆನ್ನಾಗಿರ್ತಾರೆ, ತ್ಯಜದೇಕಂ ಕುಲಸ್ಯಾರ್ಥಿ ಅಂತ ಮಾತಿದೆಯಲ್ಲ, ಒಂದು ಕುಟುಂಬ ಉಳಿಯುತ್ತೆ ಅಂದರೆ ಒಬ್ಬನನ್ನು ಕಳ್ಕೊಳ್ಳೋಕೆ ಸಿದ್ಧ ಇರಬೇಕು ಅಂತ. ಪಾಪ ಅಂಥ ಒಂದು ಮಹಾ ಸಚ್ಚಿಂತನೆಯವಳು ಆಕೆ ಬಂದು ಆಯಿತು ನಾನು ಮದುವೆ ಆಗ್ತೀನಿ ಅಂತ. ಪಾಪ ಮದುವೆ ಆದಮೇಲೆ ಎಲ್ಲ ಅಲ್ಲಿ ಸ್ಮಶಾನದಲ್ಲೇ ಮದುವೆ ಆಯಿತು. ಸ್ಮಶಾನದಿಂದ ಎಲ್ಲರೂ ಹೊರಟರು ಸಂಜೆ ವೇಳೆಗೆ. ರಾತ್ರಿ ಕತ್ತಲು, ಧಾರಾಕಾರವಾದ ಮಳೆಯಾಯಿತು. ಪಾಪ ಆಕೆಗೆ ಸಂಕಟ, ಅಳು ಶುರುವಾಯಿತು. ಏನಪ್ಪ ಪರಮೇಶ್ವರ ಹೀಗೆ ಮಾಡಿದೆ ಅಂತ ಕಣ್ಣೀರನ್ನು ಹಾಕಿದ್ಲು. ಶಿವ ಅವಳ ಕಣ್ಣೀರಿಗೆ ಕರಗಿ ಪಾರ್ವತಿ ಸಹಿತನಾಗಿ ಬಂದ. ಚಿಂತೆ ಮಾಡಬೇಡ, ನೀನು ಈಗ ಈ ಒಂದು ವ್ರತವನ್ನು ಮಾಡು, ಪತಿ ಸಂಜೀವಿನಿ ವ್ರತ ಅಂತ ಈ ವ್ರತದ ಹೆಸರು ನಾನು ಪ್ರಾರಂಭದಲ್ಲಿ ಹೇಳಿದೆ. ಇದನ್ನು ಮಾಡೋದ್ರಿಂದ ಅವನಿಗೆ ದೀರ್ಘಾಯುಷ್ಯ ಬರ್ತದೆ. ಹೀಗಾಗಿ ಕಥೆ ಒಂದು ವ್ರತವನ್ನು ಮಾಡಿಸುವ ಹಿನ್ನೆಲೆ ಅದರಲ್ಲಿದೆ. ಹೀಗೆ ಮಾಡೋದ್ರಿಂದಾಗಿ ಹೆಣ್ಣು ಮಕ್ಕಳಿಗೆ ಒಂದು ಕಥೆ, ಒಂದು ನಾವು ಆ್ಯಡ್ಸ್ ನೋಡೇವಲ್ವ, ಈ ಥರದ್ದು ಯಾವುದೋ ಸೋಪನ್ನು ಬಳಸಿದ್ರೆ ಇನ್ನೇನೋ ಕಾಂತಿ ಬಂದ್ಬಿಡುತ್ತೆ, ಈ ಥರದ್ದು ಯಾವುದೋ ಒಂದು ಕ್ರೀಮನ್ನು ಹಚ್ಚಿದ್ರೆ ಇನ್ನೇನೋ ಗ್ಲೋ ಬಂದ್ಬಿಡುತ್ತೆ. ಇದೆಲ್ಲ ಮಾರ್ಕೆಟಿಂಗ್ ಸ್ಟ್ರಾಟಜಿ ಆಗಿದೆ. ಪಾಪ ಹಿಂದಿನವರು ಇದನ್ನು ಕಥೆಗೆ ಪಾಪ ಎಂಥ ಸಾತ್ವಿಕ ಮನಸ್ಸಿದೆ ಅವರಿಗೆ ಅಂದರೆ, ಒಂದು ವ್ರತಕ್ಕೆ, ಒಂದು ಭಗವಂತನ ಆರಾಧನೆಗೆ 4 ಜನ ಸೇರಿ ಸತ್ಸಂಗವನ್ನು ಏರ್ಪಾಡು ಮಾಡಿಸ್ಲಿಕ್ಕೆ ಇಂಥದ್ದೊಂದು ಕಥೆಯನ್ನು ಮಾಡಿದ್ದಾರೆ.
ಈ ಕಥೆಯಿಂದ ಆಕೆ ಪೂಜೆಯನ್ನು ಶಿವನೇ ಹೇಳಿಕೊಟ್ಟ ಪತಿ ಸಂಜೀವಿನಿ ವ್ರತ ಅಂತ ಇದನ್ನು ಮಾಡು, ದೀಪದ ಕಂಬವನ್ನು ಇಟ್ಬಿಟ್ಟು ಅಲ್ಲಿ ನಿನಗೆ ಷೋಡಶೋಪಚಾರ ಪೂಜೆಯನ್ನು ನೆರವೇರಿಸಿ ಶಿವನ ಆರಾಧನೆಯನ್ನು, ಶಿವಪ್ಪ ಶಕ್ತಿಯರ ಆರಾಧನೆಯನ್ನು ಮಾಡು, ನಿಂಗೆ ಅನುಗ್ರಹ ಆಗುತ್ತೆ ಅಂತ. ಹಾಗೆ ಮಾಡಿದ್ಲು ಅವಳು. ಅಲ್ಲೇ ಇರತಕ್ಕಂಥ ಯಾವುದೋ ಒಂದು ಕಟ್ಟಿಗೆಯನ್ನು ತೆಗೆದುಕೊಂಡು ಅದನ್ನೇ ದೀಪವನ್ನು ಹಚ್ಚಿ ಅಲ್ಲೇ ಶಿವನಿಗೆ ಪ್ರೀತಿ, ಅದೇ ಮಣ್ಣು, ಅಲ್ಲೇ ಕಥೆ ಬರ್ತದೆ. ಕಥೆಗೆಲ್ಲ ಅರ್ಥ ಹುಡುಕ್ಬೇಕಾಗಿಲ್ಲ ನಾವು. ಇದು ಹೇಗೆ, ಇದು ಹೇಗೆ, ಮಣ್ಣಿಂದಲೇ ನೈವೇದ್ಯ ಮಾಡಿಬಿಟ್ಲ, ಇದೆಲ್ಲ ಯೋಚನೆ ಬೇಡ. ಸಾರ ಹೇಳ್ತಾ ಇದೆ, ಗಂಡನನ್ನು ಬದುಕಿಸುವಂಥ ಶಕ್ತಿ ವ್ರತಕ್ಕಿದೆ. ಹೀಗಾಗಿ ಈಗ ನಾವು ಕಾಣ್ತಾ ಇದ್ದೀವಿ, ದಿನ ಬೆಳಗಾದರೆ ಯಾವುದೋ ಒಂದು ರೋಗಕ್ಕೋ ಮತ್ತೊಂದು ಸುಮ್ಮ ಸುಮ್ಮನೆ ಹಾರ್ಟ್ ಅಟ್ಯಾಕ್ಗಳಿಗೂ ಆಗ್ತಾಯಿದೆ. ಇಂತಹ ಸಂದರ್ಭದಲ್ಲಿ ಯಾರು ಮೃತ್ಯುವಿಗೆ ಅಧೀಶನಾಗಿದ್ದನೋ ಶಿವ ಪರಮೇಶ್ವರ, ಅವನ ಪ್ರಾರ್ಥನೆ ಮಾಡೋದ್ರಿಂದ ಅಪಮೃತ್ಯುಗಳು ನಿವಾರಣೆಯಾಗುತ್ತೆ. ಸೌಮಂಗಲ್ಯ, ಆಕೆಯ ದೀರ್ಘಳಾಗಿ ಭಗವಂತನ ಕೃಪೆ ಇದ್ದರೆ ತಾನೇ ನಾವು ಉಸಿರಾಡೋದು ನೆಮ್ಮದಿಯಾಗಿರ್ಲಿಕ್ಕೆ ಸಾಧ್ಯ, ದೇಹ ಆರೋಗ್ಯದಿಂದ ಇರುತ್ತೆ. ಹೀಗಾಗಿ ಭಗವಂತನ ಕೃಪೆ ಪ್ರಾಪ್ತಿಗಾಗಿ ಒಂದು ಯಾವುದೋ ಒಂದು ಶ್ರದ್ಧೆ, ಒಂದು ವ್ರತ, ಅದರಲ್ಲಿ ಇದು ಒಂದು. ಇಂಥದ್ದು ಎಷ್ಟೋ ಇದೆ. ನಾವು ವಟಸಾವಿತ್ರಿಯಲ್ಲೂ ಕಂಡ್ವಿ. ಅಲ್ಲಿ ಪಾಪ ಆಕೆ ಹಾಗೆ ಪತಿಯನ್ನು ಬದುಕಿಸ್ಕೊಳ್ಳಿಕ್ಕೆ ಅಂಥ ಯಮನ ಬಳಿ ಹೋರಾಡದ್ಲಲ್ಲ, ಅಲ್ಲೂ ಇಂಥದ್ದೇ ಒಂದು ಕಥೆ ಇದೆ. ಇಂಥ ಕಥೆಗಳು ಎಷ್ಟೋ ನಾವು ನಾಳೆ ವರಮಹಾಲಕ್ಷ್ಮಿ ಕಾಣ್ತೀವಿ. ಎಲ್ಲ ವ್ರತದ ಹಿಂದೆ ಇರ್ತಕ್ಕಂಥದ್ದು ಇಷ್ಟೇ, ನಮ್ಮ ಒಂದು ಶ್ರದ್ಧೆಯನ್ನು ಭಗವಂತನಲ್ಲಿಟ್ಟು ಭಗವಂತನ ಸತ್ಸಂಗ ಅಂತ ಕರೀತಾರೆ. ಆ ಕಾರ್ಯಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ತಕ್ಕಂಥದ್ದು. ಸಂಘ ಸತ್ಸುವಿಧೇಯತಾಂ ಭಗವತೋ ಭಕ್ತಿರ್ ದೃಢಾಧೇಯತಂ, ಸಾಧನ ಪಂಚಕದ ಮಾತು ಭಗವತ್ಪಾದರು ಹೇಳ್ತಾರಲ್ಲ, ಇಂಥವುಗಳಿಂದ ಪುಣ್ಯ ಸಂಚಯನ ಆಗುತ್ತೆ, ಪುಣ್ಯವರ್ಧನೆ ಆಗುತ್ತೆ. ಇದನ್ನು ಮಾಡೋದ್ರಿಂದ ನಾಲ್ಕು ಜನ ಮುತ್ತೈದೆಯರು ಮನೆಗೆ ಬಂದರೆ ಅವರಿಗೆ ಅರಿಶಿನ ಕುಂಕುಮ ಮತ್ತಿನ್ನೇನೋ ಉಡುಗೊರೆ ಕೊಡೋದ್ರಿಂದಾಗಿ ಅವರೂ ಸಂತೋಷ ಪಡ್ತಾರೆ. ಸಂತೋಷ ಪಟ್ಟದ್ದು ನಿಮಗೆ ವರವಾಗುತ್ತೆ. ಆನಂದ ಪಟ್ಟರೆ ಇನ್ನೊಬ್ಬರಿಗೆ ಕೊಡೋ ಆನಂದ ಹಂಚಿಕೆ ಆಯಿತು. ಇದೆಲ್ಲ ಪರಸ್ಪರ ಸಹಬಾಳ್ವೆ ಅಂತ ಕರೀತಾರೆ. ಸಮಾಜ ಒಂದು ವಾತಾವರಣ ಒಂದು ಒಳ್ಳೆಯ ರೀತಿಯಲ್ಲಿ ನಿರ್ಮಾಣ. ನಾವು ಬೆಳಗಾದರೆ ಅವನ ಮನೆಗೆ ಬೆಂಕಿ ಇಡು, ಇವ್ರ ಮನೆಗೆ ಬೆಂಕಿ ಇಡು, ಇಂಥದ್ದೇ ವಾತಾವರಣ ನೋಡ್ತಾ ಇದ್ದೀವಿ. ಇಂಥ ಒಂದು ವಾತಾವರಣ ಸುಮ್ಮ ಸುಮ್ಮನೆ ವೃಥ. ಕಳೆದ ನಾವು 10 ದಿನಗಳ ಹಿಂದೆ ಗಮನಿಸಿದ್ವಲ್ಲ, ಒಂದು ದೇವಸ್ಥಾನ, ಒಂದು ಗಣಪತಿ ದೇವಸ್ಥಾನ ತೊಗೊಂಬಂದು ಬೀದಿ ಎಸಿತಕ್ಕಂಥದ್ದು, ಆ ಥರ ಇಂಥ ಮನಸ್ಥಿತಿಯ ನಡುವೆ ನಾವಿಂಥ ವ್ರತಗಳನ್ನು ಬೆಳೆಸಲಿಲ್ಲ, ಉಳಿಸ್ಲಿಲ್ಲ, ಆಚರಣೆ ಮಾಡಲಿಲ್ಲ ಅಂತಂದರೆ ಇನ್ನು ಮುಂದಿನ ಪೀಳಿಗೆಗೆ ಏನು ಕೊಡ್ತೀವಿ ನಾವು ಇಂಥವ್ರ ನಡುವೆ ಬಾಳುವಾಗ? ಹೀಗಾಗಿ ಇಂಥ ವ್ರತಗಳು ನಮ್ಮ ಸಮಾಜದ, ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ವಾತಾವರಣವನ್ನು ಹಿತಗೊಳಿಸುತ್ತೆ.
ಅವರಿಗೆ ಕರೆದು ಹಂಚಿಕೆ ಈ ಒಂದು ಭಾವನೆ ಬೆಳೆದಾಗ ಅವ್ರ ಮನೆಯಲ್ಲೂ ಇಂಥದ್ದೊಂದು ಪೂಜೆ, ಇಂಥದ್ದೊಂದು ಶ್ರದ್ಧೆಯಿಂದ ಮಾಡಬೇಕು, ಇದರಿಂದ ಇಂಥದ್ದೊಂದು ಉಪಯೋಗವೂ ಇದೆ, ಪರಸ್ಪರ ಅದು ಇಂಥ ಒಂದು ಭಾವನೆಯನ್ನು ಬಿತ್ತಿದ ಹಾಗಾಗಲ್ವ? ಇಂಥ ವ್ರತಗಳೆಲ್ಲ ಯಾಕೆ ಎಷ್ಟು ವರ್ಷಗಳಾದರೂ ಈ ಹೊತ್ತಿಗೂ ಇದೆ ಅಂದರೆ, ಈ ವ್ರತಗಳೆಲ್ಲ ನಮ್ಮಲ್ಲಿ ಶ್ರದ್ಧೆಯನ್ನು ಹುಟ್ಟಾಕಿದೆ, ಪ್ರೀತಿ ವಾತ್ಸಲ್ಯಗಳನ್ನು ಹಂಚಿದೆ, ಇನ್ನೊಬ್ಬರ ಕಷ್ಟಕ್ಕೆ ನಾವು ಮರುಗತಕ್ಕಂಥ ಒಂದು ಭಾವನೆಯನ್ನು ತಂದುಕೊಟ್ಟಿದೆ. ಇದು ವ್ರತಗಳ ನಿಜವಾದ ಸಾರ. ಹೀಗಾಗಿ ಪತಿ ಸಂಜೀವಿನಿ ವ್ರತ ಅಂತಂದರೆ ಇನ್ನೇನೋ ಕೊಂಕು ಮಾಡಿ ನಾಲ್ಕು ರೀಲ್ ಮಾಡಿ ನಗೆ ಪಾಟಲ್ ಅಲ್ಲ ಇದು. ಇಷ್ಟಕ್ಕೆ ಸೀಮಿತಗೊಳಿಸಿದ್ರೆ ಅದು ನಿಮ್ಮ ಹಣೆ ಬರ, ನಿಮ್ಮ ಕರ್ಮ ಆಗಿಬಿಡುತ್ತೆ. ಹೀಗಾಗಿ ಇದನ್ನು ವ್ರತದ ಶ್ರದ್ಧೆ ಮಹಿಮೆ ಏನು ಅದನ್ನು ಗಮನಿಸಿಕೊಂಡು ಪರಸ್ಪರ ಗೌರವ ಬೇಕು. ಹೆಣ್ಣಿಗೆ ಗಂಡು ಗೌರವಿಸಬೇಕು, ಗಂಡಿಗೆ ಹೆಣ್ಣು ಗೌರವ. ಅದು ನಿಜವಾಗಿ ಸಾಂಬ ಸದಾಶಿವರ ಪ್ರಾರ್ಥನೆ ಇದೆ ಇಲ್ಲಿ. ಆಮೇಲೆ ಮಹಾರಾಜ ಅವಳನ್ನು ಯಾವ ಮಟ್ಟಕ್ಕೆ ನಿನ್ನಿಂದ ನನ್ನ ಮಗನ ಕುಲದೀಪಕ ಅಂತಕ್ಕಂಥವನು ಮತ್ತೆ ಎದ್ದು ಬಂದಲ್ಲ ಅಂಥೇಳಿ ಆಕೆಗೆ ಮಹಾ ಸತ್ಕಾರ ಮಾಡಿ ಮಹಾಸಾಧ್ವಿ ಆಗಿಬಿಡ್ತಾಳೆ. ಎಷ್ಟೋ ಜನರಿಗೆ ಮಾರ್ಗದರ್ಶಕಿ ಆಗ್ತಾಳೆ ಆಕೆ. ಆ ಗೌರವಿಸಿದ್ದನ್ನು ನಾವು ಗಮನಿಸಬೇಕು. ಈ ರೀತಿಯಲ್ಲಿ ಹೆಣ್ಣಿಗೆ ಅಂಥದ್ದೊಂದು ಶಕ್ತಿ ಇದೆ. ಗಂಡಸರಿಗೆ ಖಂಡಿತ ಇಂಥ ವಾತಾವರಣವನ್ನು ನಿರ್ಮಾಣ ಮಾಡೋ ಶಕ್ತಿ ಇಲ್ಲ. ಅದು ತಾಯಿಗೆ ಮಾತ್ರ ಇದೆ, ತಾಯಿ ಸ್ಥಾನಕ್ಕೆ ಹೋಗ್ತಕ್ಕಂಥವ್ರಿಗೆ ಇದೆ ಅಂಥ ಹೆಣ್ಣು. ಹಾಗಾಗಿ ಯಾಕೆ ಗೃಹಿಣಿ ಗೃಹಮುಚ್ಯತೆ ಅನ್ನೋದು ಬಂದಿದೆ ಹಿಂದಿನಿಂದ ಅಂದರೆ, ಹೆಣ್ಣು ಮಕ್ಕಳು ವ್ರತ ಯಾಕೆ ಮಾಡಬೇಕು? ಅವರೇ ಮಾಡಬೇಕು. ಗಂಡು ಮಕ್ಕಳು ಮಾಡಬೇಕು. ಹೆಣ್ಮಕ್ಳು ಅದನ್ನು ಉಳಿಸ್ತಾರೆ, ಅದನ್ನು ಬೆಳೆಸ್ತಾರೆ, ಮಕ್ಕಳಿಗೆ ಹೇಳ್ಕೊಡ್ತಾರೆ. ತನ್ನ ಮೂಲಕ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡುವಲ್ಲಿ ಹೆಣ್ಣು ಮಕ್ಕಳು ದೊಡ್ಡ ಸ್ಥಾನ ತಗೊಂಡಿದ್ದಾರೆ, ತಗೋತಾ ಇದ್ದಾರೆ, ಮುಂದೆ ಕೂಡ ತಗೊಳ್ತಾರೆ. ಈ ದೃಷ್ಟಿಯಲ್ಲಿ ಈ ಒಂದು ವ್ರತ ಬಹಳ ಬಹಳ ವಿಶೇಷವಾದದ್ದು, ವಿಶಿಷ್ಟವಾದದ್ದು. ಇದನ್ನು ಪೂಜೆ ಹೇಗೆ ಮಾಡೋದು ನಿಮ್ಮ ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ಪುರೋಹಿತರನ್ನ ಕೇಳ್ಕೊಳ್ಳಿ. ದೀಪಗಳನ್ನು ಹಚ್ಚಿ ತಂಬಿಟ್ಟನ್ನು ಅಲ್ಲಿ ನೈವೇದ್ಯ ಮಾಡಿ, ಈಶ್ವರನಿಗೆ ಬೇಕಾಗಿರತಕ್ಕಂಥ ಏನನ್ನೂ ನೈವೇದ್ಯ ಮಾಡೋದು. ಉಪಚಾರ ಸೇವೆಗಳಿದ್ದಾವಲ್ಲ, 16 ಬಗೆಯಲ್ಲಿದೆ. ಅದನ್ನು ನೀವು ಭಕ್ತಿಯಿಂದ ಶ್ರದ್ಧೆಯಿಂದ ಅದನ್ನು ನೀವು ಕ್ರಮದಲ್ಲಿ ಮಾಡಿ. ತಿಳಿದಿಲ್ಲ ಅಂದರೆ ಯಾರದಾದರೂ ಪುರೋಹಿತರನ್ನ ಕರೆಸಿ ಮಾಡಿಸಿ. ಅದರಲ್ಲಿ ಏನೂ ನಿಮಗೆ ಅಹಂಕಾರ ಬೇಡ. ಅವ್ರನ್ನೇನು ಕರೆಸೋದು ಕೇಳೋದು ಇದೆಲ್ಲ ತಿಳಿದೆ. ಯದೇವ ವಿದ್ಯೆಯಾ ಕರೋತಿ ತದೇವ ವೀರ್ಯವತ್ತರಂ ಭವತಿ ಅಂತ ಮಾತು. ತಿಳಿದು ಗೊತ್ತಿಲ್ಲ ಅಂತಕ್ಕಂಥದ್ದನ್ನು ನಾವು ತಿಳ್ಕೊಂಡು ಆಚರಣೆ ಮಾಡೋದ್ರಿಂದಾಗಿ ಆ ವ್ರತದ ಬಲವೂ ಹೆಚ್ಚಾಗುತ್ತೆ, ವ್ರತದ ಅದರ ಫಲವೂ ಹೆಚ್ಚಾಗುತ್ತೆ. ಇದು ಬಹಳ ಮುಖ್ಯವಾಗಿ ಇರ್ತಕ್ಕಂಥ ಈ ವ್ರತದ ಒಂದು ಸಂದೇಶ. ಹೀಗಾಗಿ ಮನಸ್ಸುಗಳಿಗೆ ಇಂಥ ವ್ರತಗಳು ನಮ್ಮನ್ನು ನೋಯಿಸ್ಲಿಕ್ಕಲ್ಲ ಇರೋದು, ನಮ್ಮನ್ನು ಬೆಳಗಿಸಲಿಕ್ಕೆ, ಉಳಿಸಲಿಕ್ಕೆ. ಈ ದೃಷ್ಟಿಯಲ್ಲಿ ಈ ವ್ರತವನ್ನು ಪ್ರತಿಯೊಬ್ಬರೂ ಆಚರಿಸಬೇಕು. ಇದಕ್ಕೆ ವರ್ಗ, ಜಾತಿ ಇವುಗಳ ಭೇದ ಖಂಡಿತ ಇಲ್ಲ. ಈಶ್ವರನ ಪೂಜೆ ಮಾಡಲಿಕ್ಕೆ ಯಾರಿಗೆ ಬೇಡ ಅಂತ ಹೇಳಿದೆ, ಎಲ್ಲರೂ ಇದನ್ನು ಮಾಡಬೇಕು. ಗಂಡ ಹೆಂಡತಿ ಇಬ್ಬರೂ ಸೇರಿ ವ್ರತವನ್ನು ಮಾಡಬೇಕು.
ಮಾಡಿ 9 ವರ್ಷ ವಸ್ತುತಃ ಹೆಣ್ಣು ಮಕ್ಕಳಿಗೆ ವಿವಾಹಿತರೂ ಆಗಬಹುದು. ವಿವಾಹ ಅಂದರೆ ಕನ್ಯೆಯರು ಅಂದರೆ ವಿವಾಹಕ್ಕೆ ಇನ್ನೇನು ಸಿದ್ಧ ಇದ್ದೀವಿ ಅಂತಕ್ಕಂಥವ್ರು ಕೂಡ ಅವರೂ ಮಾಡಬಹುದು. 9 ವರ್ಷ ಇದನ್ನು ಈ ಒಂದು ವ್ರತವನ್ನು ಆಚರಿಸಬೇಕು ಅಂತಿದೆ. ಆನಂತರದಲ್ಲಿ ಭಗವಂತನ ಕೃಪೆಯಾಗುತ್ತೆ, ಉದ್ಯಾಪನೆ ಮಾಡಿ ಈಶ್ವರನ ಅನುಗ್ರಹಕ್ಕೆ ಪಾತ್ರರಾಗ್ತಕ್ಕಂಥದ್ದು. 9 ವರ್ಷಕ್ಕೆ ಬಿಡಬೇಕಾಗಿಲ್ಲ, ಆಮೇಲೆ ಮುಂದೆನೂ ಆಚರಿಸಬಹುದು. ಹೀಗಾಗಿ ಇದನ್ನು ಶ್ರದ್ಧೆಯಿಂದ ಮುಂದಿನ ಪೀಳಿಗೆಗೆ ಈ ಒಂದು ವ್ರತವನ್ನು ನೀವು ಕೊಂಡೊಯ್ಯುವಲ್ಲಿ ನಿಮ್ಮ ಪಾತ್ರ ದೊಡ್ಡದಾಗಲಿ ಅನ್ನೋದು ನನ್ನ ವಿನಮ್ರ ಪ್ರಾರ್ಥನೆ. ಈಶ್ವರನ ಕೃಪೆಯಾಗಲಿ.
ಶಾಸ್ತ್ರಿಗಳೇ, ಈ ದಿನ 12 ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ?
12 ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ವೃಷಭ ರಾಶಿಯಲ್ಲಿ ಶುಕ್ರ ಇರ್ತಕ್ಕಂಥದ್ದು, ಮಿಥುನ ರಾಶಿಯಲ್ಲಿ ಗುರುಚಂದ್ರರ ಯುತಿಯನ್ನು ನೋಡ್ತಾ ಇದ್ದೀವಿ. ಇನ್ನು ರವಿ ಬುಧರ ಯುತಿಯನ್ನು ನೋಡ್ತಾ ಇದ್ದೀವಿ, ಅದು ಕರ್ಕಟಕ ರಾಶಿಯಲ್ಲಿ. ಕುಜ ಕೇತುಗಳ ಯುತಿಯನ್ನು ನೋಡ್ತಾ ಇದ್ದೀವಿ, ಅದು ಸಿಂಹರಾಶಿಯಲ್ಲಿ. ಚಂದ್ರ ಮಾಂದಿ ಉದಯ ಆಗಿರ್ತಕ್ಕಂಥದ್ದು ಕನ್ಯಾ ರಾಶಿಯಲ್ಲಿ. ರಾಹು ಶನೈಶ್ಚರ ಕುಂಭಮೀನಗಳಲ್ಲಿದ್ದಾರೆ. ಹೀಗಿರುವಾಗ 12 ರಾಶಿಗಳ ಫಲಾಫಲ ತಿಳಿತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ಕುಟುಂಬ ಸೌಖ್ಯ, ಕುಟುಂಬದಲ್ಲಿ ಉತ್ತಮ ವಾತಾವರಣ, ಅನುಕೂಲ ತುಂಬ ಚೆನ್ನಾಗಿರುತ್ತೆ. ಯಾವುದು ಪೂಜೆ ಪುನಸ್ಕಾರ ಅಂತಂದರೆ ಸಹಕಾರ ಬೇಕಲ್ಲ ಕುಟುಂಬದವ್ರದ್ದು, ಆ ರೀತಿಯಲ್ಲಿ ಒಂದು ಅನುಕೂಲದ ವಾತಾವರಣ ಖಂಡಿತ ಇದೆ ಈ ದಿವಸ. ಮತ್ತು ಸಹೋದರ ಸಹಕಾರ ಚೆನ್ನಾಗಿರ್ತದೆ. ಸೇವಕರು, ಸಹಾಯಕರು, ಇನ್ನೇನೋ ಒಂದು ಕೆಲಸ ತಕ್ಷಣಕ್ಕೆ ಏನೋ ಬೇಕಾಗಿರುತ್ತೆ, ವ್ರತ ಅಂದ ಕೂಡಲೇ ಏನೋ ಒಂದು ಯಾವುದೋ ಒಂದು ಬಿಟ್ಟು ಹೋಗಿದ್ರೆ ತಕ್ಷಣಕ್ಕೆ ಬರೋ ತಂದು ಕೊಡೋರು ಯಾರಪ್ಪ ಅಂದರೆ ಆ ಕ್ಷಣಕ್ಕೆ ಯಾರ್ದೋ ಸಹಕಾರ ಸಿಗುತ್ತೆ. ಆ ರೀತಿಯಲ್ಲಿ ಅಂತೂ ಸಹಾಯ ಚೆನ್ನಾಗಿದೆ ಈ ದಿವಸ, ಅನ್ಯರಿಂದ ಸಹಾಯ. ಇನ್ನು ವೃತ್ತಿಯಲ್ಲಿ ಸ್ವಲ್ಪ ವಿಳಂಬಗತಿಯಲ್ಲಿ ನಿಧಾನಗತಿಯ ಕೆಲಸ ಕಾರ್ಯಗಳಾಗುತ್ತೆ. ಎಲ್ಲ ಆತುರದಲ್ಲಾಗಲ್ಲ, ನಿಧಾನಗತಿಯಲ್ಲಾಗುತ್ತೆ. ಸ್ವಲ್ಪ ಮಟ್ಟಿಗೆ ದಿವಸ ಸ್ವಲ್ಪ ಶರೀರಕ್ಕೆ ಸ್ವಲ್ಪ ತೊಂದರೆಗೊಳಗಾಗಬಹುದು ಆರೋಗ್ಯ ದೃಷ್ಟಿಯಿಂದ. ಸ್ವಲ್ಪ ಈ ದಿವಸ ಶಿವನ ಆರಾಧನೆಯನ್ನೇ ಮಾಡಿ. ಹೇಗೂ ಪತಿ ಸಂಜೀವಿನಿ ವ್ರತದ ಜೊತೆಗೆ ಶಿವನ ಪ್ರಾರ್ಥನೆಯಿಂದ ಆರೋಗ್ಯವೂ ಸಿದ್ಧಿಯಾಗುತ್ತೆ. ವೃಷಭ ರಾಶಿಯವರಿಗೆ ದಿವಸ ಕುಟುಂಬ ಸಹಕಾರ ತುಂಬ ಚೆನ್ನಾಗಿದೆ. ನಿಮಗೂ ಕೂಡ ಹಣಕಾಸಿನ ಸಹಾಯ ಅದನ್ನು ಸೂಚಿಸ್ತಾ ಇದೆ, ಹೆಚ್ಚಿನ ಅನುಕೂಲ ಉಂಟಾಗ್ತಕ್ಕಂಥದ್ದು. ಇಲ್ಲಿ ಮುಖ್ಯವಾಗಿ ಸಹೋದರ ಸಹಕಾರ ತುಂಬ ಚೆನ್ನಾಗಿದೆ. ವೃತ್ತಿಯಲ್ಲೂ ಅನುಕೂಲದ ವಾತಾವರಣ ಸೂಚಿಸ್ತಾ ಇದೆ ಈ ದಿವಸ. ಸ್ವಲ್ಪ ಮಟ್ಟಿಗೆ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ತಕರಾರು, ತೊಂದರೆ ಬರಬಹುದು, ಶ್ರದ್ಧೆ ಹಾಳಾಗಬಹುದು. ಸ್ವಲ್ಪ ಏನು ಬೇಕಾಗಿರ್ತಕ್ಕಂಥ ಪೂಜಾ ಸಾಮಗ್ರಿಗಳು ಮತ್ತೊಂದು ಅದಕ್ಕೆ ಮಕ್ಕಳ ಸಪೋರ್ಟ್ ಸಿಗದೆ ಹೋಗ್ಬೋದು. ಬೇಕು ಅಂದಾಗ ತಂದು ಕೊಡೋದಿಲ್ಲ, ತನ್ನ ಮೂಲಕ ಇನ್ನೇನೋ ರಾಡಿ ರಾದ್ಧಾಂತ. ಶಿಕ್ಷಣದಲ್ಲೂ ವೃತ್ತಿಯ ಅವರು ಹೈಯರ್ ಸ್ಟಡೀಸ್ ಅವರಿಗೆ ಸ್ವಲ್ಪ ತೊಡಕು, ಸ್ವಲ್ಪ ಚಂಚಲ ಬುದ್ಧಿ, ಇದನ್ನೆಲ್ಲ ಸೂಚಿಸ್ತಾ ಇದೆ ಈ ದಿವಸ. ಬೌದ್ಧಿಕವಾಗಿ ಸ್ವಲ್ಪ ಅಸಮಾಧಾನ ಸೂಚಿಸ್ತಾ ಇದೆ. ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಶಿವನ ಪ್ರಾರ್ಥನೆ ಜೊತೆಗೆ ವಿಷ್ಣು ಸಹಸ್ರನಾಮ ಕೂಡ ಬಲವನ್ನು ತಂದುಕೊಡುತ್ತೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಆರೋಗ್ಯ ವ್ಯತ್ಯಾಸ ಸೂಚಿಸ್ತಾ ಇದೆ, ಸ್ವಲ್ಪ ಹುಷಾರು. ಇನ್ನು ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಅನುಕೂಲ ಕಾಣ್ತೀರಾ, ಸಂಶಯ ಇಲ್ಲ ಈ ದಿವಸ. ಯಾವುದು ಕುಟುಂಬ ಸಹಕಾರವೂ ನಿಮಗೂ ಕೂಡ ಚೆನ್ನಾಗಿದೆ, ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ. ಕುಟುಂಬದಲ್ಲಿ ಮಾತಿನ ಕೌಶಲ್ಯ ಚೆನ್ನಾಗಿರ್ತದೆ.
ನಾಲ್ಕು ಜನ ಸೇರಿದರೆ ಚೆನ್ನಾಗಿ ಮಾತಾಡಿ ಅದನ್ನು ಅವರನ್ನು ಗೆಲ್ಲತಕ್ಕಂಥ, ಅವರ ಹೃದಯ ಗೆಲ್ಲುವುದು, ಆ ರೀತಿಯ ಒಂದು ಒಳ್ಳೆಯ ವಾತಾವರಣ ಇದೆ ದಿವಸ. ಕೆಲಸದಲ್ಲೂ ತುಂಬ ಅನುಕೂಲದ ವಾತಾವರಣ ಇದೆ. ಸ್ವಲ್ಪ ಪ್ರಯಾಣದಲ್ಲಿ ತೊಂದರೆ ಸೂಚಿಸ್ತಾ ಇದೆ, ಹುಷಾರು. ಇನ್ನೊಬ್ಬರ ಮನೆಗೇನೋ ಕರೆದಿದ್ದಾರೆ, ಹೋಗೋಣ ಪೂಜೆ ವ್ರತ ಅಂತ ಹೊರಟಾಗ ಏನೋ ತೊಡಕು ತೊಂದರೆ ಬರ್ತಕ್ಕಂತಹ ಸಾಧ್ಯತೆ ಇದೆ, ಹುಷಾರು. ಪ್ರಾರ್ಥನೆಗೆ ನೀವು ಕೂಡ ಹರಿಹರರ ಪ್ರಾರ್ಥನೆ, ಅದು ತುಂಬ ಒಳ್ಳೆಯದು. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ ಕಾಣ್ತೀರಾ. ಈ ದಿವಸ ಮನೆಗಳಲ್ಲಿ ಸ್ವಲ್ಪ ಕಲಹದ ವಾತಾವರಣ ಇರ್ತದೆ. ಒಂದು ರೀತಿಯಲ್ಲಿ ಸ್ವಲ್ಪ ಶಾಂತತೆ ಕಡಿಮೆ ಇರುತ್ತೆ ಈ ದಿವಸ. ಸ್ವಲ್ಪ ಘರ್ಷಣೆ, ಪೂಜೆ ಸಂದರ್ಭದಲ್ಲಿ ಘರ್ಷಣೆ ಕಲಹ ಮಾಡಿಕೊಂಡ್ರೆ ಪೂಜೆ ಮಾಡಿ ವ್ಯರ್ಥ ಆಗಿಬಿಡುತ್ತೆ. ಹೀಗಾಗಿ ಸ್ವಲ್ಪ ಎಷ್ಟೇ ಕೋಪ ತಾಪದ ವಾತಾವರಣ ಅಂದರೂ ಸ್ವಲ್ಪ ಮೌನವಾಗಿ ಇದ್ಬಿಡೋದು ಬಹಳ ಒಳ್ಳೆಯದು. ಮೌನೇನ ಕಲಹೋ ನಾಸ್ತಿ ಅಂತ, ಆದಷ್ಟು ಮೌನವಾಗಿರೋದು ತುಂಬ ಒಳ್ಳೆಯದು. ಈ ದಿವಸ ಸ್ವಲ್ಪ ಭಯ ಆತಂಕದ ವಾತಾವರಣ ಕೂಡ ಇದೆ. ಅಚಾನಕ್ಕಾಗಿ ಬರ್ತಕ್ಕಂಥ ತೊಂದರೆಗಳು, ತೊಡಕುಗಳು ಇದನ್ನು ಸೂಚಿಸ್ತಾ ಇದೆ, ಹುಷಾರು. ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಇದೆ, ಆತಂಕ ಬೇಡ. ಸಂಗಾತಿಯ ಸಹಕಾರವೂ ಚೆನ್ನಾಗಿದೆ ದಿವಸ. ಪ್ರಾರ್ಥನೆಗೆ ದಿವಸ ಶಿವ ಶಕ್ತಿಯರ ಆರಾಧನೆ ಮಾಡಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ದಿವಸ ನಿಮಗೂ ಕೂಡ ಕುಟುಂಬದಲ್ಲಿ ಸ್ವಲ್ಪ ಕಲಹ, ಘರ್ಷಣೆ ಇಂಥ ಒಂದು ವಾತಾವರಣ ಇದೆ. ಹಣಕಾಸಿನ ತೊಂದರೆಗಳು ಉಂಟಾಗ್ತಕ್ಕಂಥ ಸಾಧ್ಯತೆ ಸೂಚಿಸ್ತಾ ಇದೆ. ಆಹಾರದಲ್ಲಿ ತೊಂದರೆ ವ್ಯತ್ಯಾಸ ಆಗಬಹುದು, ನೀರಿನ ವ್ಯತ್ಯಾಸಗಳಾಗಬಹುದು, ಹುಷಾರು. ಕೆಲಸದಲ್ಲಿ ತುಂಬ ಚೆನ್ನಾಗಿದೆ. ಕೆಲಸದಲ್ಲಿ ಅನುಕೂಲಗಳು, ಮತ್ತೊಬ್ಬರ ಸಹೋದ್ಯೋಗಿಗಳ ಸಹಕಾರ ಆಗಬಹುದು, ಇದೆಲ್ಲ ತುಂಬ ಚೆನ್ನಾಗಿದೆ. ಹೂವಿನ ವ್ಯಾಪಾರಗಳಿಗೆ, ಹಣ್ಣಿನ ವ್ಯಾಪಾರಗಳಿಗೆ ತುಂಬ ವಿಶೇಷವಾದ ಲಾಭಗಳಿಕೆಗೆ ಅವಕಾಶ ಇದೆ ಈ ದಿವಸ. ಇನ್ನು ಮುಖ್ಯವಾಗಿ ಸಂಗಾತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಅಸಮಾಧಾನ, ಭಿನ್ನಾಭಿಪ್ರಾಯ ಇದೆ. ವ್ರತ, ಪತಿ ಸಂಜೀವಿನಿ ವ್ರತ ಪೂಜೆ ಮಾಡಿ ಗಂಡ ಹೆಂಡರು ಮನಸ್ತಾಪ ಮಾಡಿಕೊಂಡ್ರೆ ಅರ್ಥ ಇರಲ್ಲ ಮಾಡಿದ ವ್ರತಕ್ಕೆ. ಹೀಗಾಗಿ ನೀವು ಕೂಡ ಸ್ವಲ್ಪ ಮೌನ, ಶಾಂತವಾಗಿರೋದು ಒಳ್ಳೆಯದು. ಸಣ್ಣ ಪುಟ್ಟ ಕಲಹ ಇರುತ್ತೆ, ಅದು ದಾಟಲಿಕ್ಕೆ ಶಿವಶಕ್ತಿಯರ ಆರಾಧನೆ ತುಂಬ ಒಳ್ಳೆಯದು ಮಾಡಿ. ಕನ್ಯಾ ರಾಶಿಯವರಿಗೆ ದಿವಸ ಕೆಲಸ ಕಾರ್ಯಗಳಲ್ಲಿ ತುಂಬ ವಿಶೇಷವಾದ ಅನುಕೂಲ ಇದೆ. ಸಹೋದ್ಯೋಗಿಗಳ ಸಹಕಾರ ತುಂಬ ಚೆನ್ನಾಗಿರುತ್ತದೆ. ಬೌದ್ಧಿಕ ಒಂದು ಶಕ್ತಿ ಬಲವಾಗುತ್ತೆ ನಿಮಗೆ. ಸ್ನೇಹಿತರ, ಬಂಧುಗಳ ಸಹಕಾರ ತುಂಬ ಚೆನ್ನಾಗಿದೆ ಈ ದಿವಸ. ಬಂಧು ಬಾಂಧವರಿಂದ ಒಂದು ಸಹಕಾರ ಸಿಗುತ್ತೆ. ಹಿತವಾದವ್ರ ಜೊತೆಗೆ ಒಡನಾಟ ಚೆನ್ನಾಗಿರುತ್ತೆ. ಧರ್ಮ ಕಾರ್ಯಗಳಲ್ಲಿ ಆಸಕ್ತಿ, ಪೂಜೆ ಪುನಸ್ಕಾರ ಅಂದರೆ ಮೊದಲು ಒಂದು ಹೆಜ್ಜೆ ಮುಂದೆ ಅಂತೀವಲ್ಲ, ಆ ರೀತಿಯ ಒಂದು ಫಲ ಖಂಡಿತ ಇದೆ. ಸ್ವಲ್ಪ ತಲೆನೋವು, ಈ ರೀತಿ ತಲೆ ಸಿಡಿತ, ಈ ಥರದ್ದೊಂದು ತೊಂದರೆ ಬರುವ ಸಾಧ್ಯತೆ ಇದೆ ಸ್ವಲ್ಪ ಪ್ರಮಾಣದಲ್ಲಿ. ನೀವು ಸುಬ್ರಹ್ಮಣ್ಯ ಕವಚ ಕೇಳಿಸ್ಕೊಳ್ಳಿ. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ವೃತ್ತಿಯಲ್ಲಿ ಈ ದಿವಸ ಬಹಳ ವಿಶೇಷವಾದ ಅನುಕೂಲ, ಸಹಕಾರ ಖಂಡಿತ ಇದೆ. ಸಂಗಾತಿಯಲ್ಲೂ ಸಹಕಾರ, ಸಮಾಧಾನ, ಲಾಭ ಇದನ್ನು ಕಾಣಬಹುದು. ಅನ್ಯೋನ್ಯತೆ ಉಂಟಾಗುತ್ತೆ, ಅದರಲ್ಲಿ ಸಂಶಯ ಬೇಡ. ಇದು ಸ್ವಲ್ಪ ಹೆಚ್ಚಿನ ಓಡಾಟ ಇರ್ತದೆ, ಅಲೆದಾಟ, ಅದನ್ನು ಸೂಚಿಸ್ತಾ ಇದೆ. ಉಳಿದ ಹಾಗೆ ಚೆನ್ನಾಗಿದೆ. ಹೆಚ್ಚಿನ ಪಾಲು ಧರ್ಮ ಕಾರ್ಯಗಳಲ್ಲಿ ಭಾಗಿಯಾಗುವುದು, ಪೂಜೆ ಪುನಸ್ಕಾರಗಳಲ್ಲಿ ತೊಡಗತಕ್ಕಂಥದ್ದು, ಉತ್ತಮ ಚಿಂತನೆಗಳನ್ನು ಮಾಡ್ತಕ್ಕಂಥದ್ದು, ಒಳ್ಳೆಯ ಕಾರ್ಯಗಳಲ್ಲಿ ನೀವು ನಿಮ್ಮನ್ನು ತೊಡಗಿಸ್ಕೊಳ್ತಕ್ಕಂಥ ಈ ಥರದೆಲ್ಲ ತುಂಬ ಚೆನ್ನಾಗಿದೆ ಈ ದಿವಸ. ಇಷ್ಟ ದೇವತಾ ಆರಾಧನೆ ಮಾಡಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ಈ ದಿವಸ ನಿಮಗೆ ಬಲ ತುಂಬ ಚೆನ್ನಾಗಿದೆ. ವಹಿವಾಟು ತುಂಬ ಚೆನ್ನಾಗಿರುತ್ತೆ. ವ್ಯಾಪಾರ ವಹಿವಾಟು ತುಂಬ ಚೆನ್ನಾಗಿದೆ.
ಹೂವಿನ ವ್ಯಾಪಾರಿಗಳಿಗೆ, ಹಣ್ಣಿನ ವ್ಯಾಪಾರಿಗಳಿಗೆ ಬಹಳ ವಿಶೇಷವಾಗಿದೆ. ಹಾಲು ಹೈನುಗಾರರಿಗೂ ತುಂಬ ಚೆನ್ನಾಗಿದೆ ಈ ದಿವಸ. ಸ್ತ್ರೀಯರಿಗೆ ಸ್ವಲ್ಪ ಕಷ್ಟ ಕ್ಲಿಷ್ಟ ವಾತಾವರಣ ಇದೆ. ಸ್ವಲ್ಪ ಮನಸ್ಸಿಗೆ ಬೇಸರ ಆಗುವ ಘಟನೆಯೂ ನಡೆಯುತ್ತೆ. ಮನಸ್ತಾಪ ಆಗ್ತಕ್ಕಂತಹ ಸಾಧ್ಯತೆ ಇರ್ತದೆ. ಹುಷಾರು. ಅಮ್ಮನವರು ಪ್ರಾರ್ಥನೆ ಮಾಡಿಕೊಳ್ಳಿ. ಅಮ್ಮನವರ ಸನ್ನಿಧಾನಕ್ಕೆ ಸ್ವಲ್ಪ ಕ್ಷೀರ ಸಮರ್ಪಣೆ ಮಾಡಿದರೆ ಬಹಳ ಒಳ್ಳೆಯದು. ಇನ್ನು ಧನುರಾಶಿ. ಧನುರಾಶಿಯವರಿಗೆ ಸಂಗಾತಿಯ ಸಹಕಾರ ತುಂಬ ಚೆನ್ನಾಗಿರ್ತದೆ. ಅವರ ಆರೋಗ್ಯ ಸ್ವಲ್ಪ ಏರುಪೇರಾಗಬಹುದು, ಗಮನ ಇರಲಿ. ಇನ್ನು ವೃತ್ತಿಯಲ್ಲಿ ಈ ದಿವಸ ಸ್ವಲ್ಪ ಕಿರಿಕಿರಿ ಇದೆ. ಈ ದಿವಸ ಸಮಾಧಾನ ಇರಲ್ಲ, ಉಪಕಾರವೂ ಸಿಗಲ್ಲ. ಇನ್ನೊಬ್ಬರಿಂದ ಏನೋ ಸಹಾಯ ಸಿಗುತ್ತೆ ನಿರೀಕ್ಷೆ ಮಾಡ್ತಾ ಇರೋ ಅದೂ ಸಿಗಲ್ಲ. ಮನಸ್ತಾಪಗಳಿದ್ದಾವೆ ಸ್ವಲ್ಪ ಈ ದಿವಸ. ಸ್ವಲ್ಪ ಈ ದಿವಸ ನಿಧಾನಗತಿಯಲ್ಲಿ ಸಾಗುತ್ತೆ ನಿಮ್ಮ ದಿನಚರಿ. ಯಾವುದೊಂದು ಆತುರದಲ್ಲಿ ಆಗೋದಿಲ್ಲ ಈ ದಿವಸ. ಎಲ್ಲವೂ ಒಂದು ಸ್ವಲ್ಪ ವಿಘ್ನ, ತೊಡಕು, ಯಾವುದೊಂದು ಕೆಲಸಕ್ಕೂ ಸ್ವಲ್ಪ ಹಿನ್ನಡೆ, ಆ ರೀತಿಯ ಒಂದು ಫಲ ಇದೆ. ಇದಕ್ಕೆ ಗಣಪತಿ ಪ್ರಾರ್ಥನೆ ಮಾಡಿಕೊಳ್ಳಿ. ಗಣಪತಿ ಸನ್ನಿಧಾನ ಸ್ವಲ್ಪ ಬೆಲ್ಲ ಸಮರ್ಪಣೆ ಮಾಡಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ವೃತ್ತಿಯಲ್ಲಿ ತುಂಬ ಅನುಕೂಲದ ಫಲವನ್ನು ಸೂಚಿಸ್ತಾ ಇದೆ. ಮಕ್ಕಳಿಂದ ತುಂಬ ಸಹಕಾರ, ಮನಸ್ಸು ಸ್ವಲ್ಪ ಸಮಾಧಾನ, ಶಾಂತವಾಗಿರುತ್ತೆ ಈ ದಿವಸ. ಸಂಗಾತಿಯಲ್ಲೂ ಒಂದು ಸಾಮರಸ್ಯದ ಸಹಬಾಳ್ವೆ, ಆ ರೀತಿಯಲ್ಲಿ ಒಂದು ಅನುಕೂಲ ಸೂಚಿಸ್ತಾ ಇದೆ. ಇನ್ನು ನಿಮ್ಮ ರಾಶಿಯಿಂದ ಮಾಂದಿ ಭಾಗ್ಯದಲ್ಲಿದ್ದರೆ ತಂದೆ ಮಕ್ಕಳ ಜೊತೆಗೆ ಸ್ವಲ್ಪ ಮನಸ್ತಾಪ, ಭಿನ್ನಾಭಿಪ್ರಾಯ ಇಂಥದ್ದನ್ನು ಸೂಚಿಸ್ತಾ ಇದೆ. ಅಸಮಾಧಾನ ಮಾಡ್ಕೋಬೇಡಿ. ಈಶ್ವರನ ಆರಾಧನೆ ಮಾಡಿ. ಈಶ್ವರನ ಆರಾಧನೆಯಿಂದ ತುಂಬ ಸಮಾಧಾನ ಸಿಗುತ್ತೆ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಈ ದಿವಸ ನಷ್ಟ ಮತ್ತು ಕಷ್ಟ ಎರಡೂ ಇದೆ. ಅದರಿಂದ ವ್ಯಥೆ, ನೋವು ಉಂಟಾಗ್ತಕ್ಕಂತಹ ಸಾಧ್ಯತೆ ಇದೆ. ಅದರ ಕಡೆ ಗಮನ ಇರಲಿ. ಉಳಿದ ಹಾಗೆ ವೃತ್ತಿಯಲ್ಲಿ ತುಂಬ ಅನುಕೂಲದ ವಾತಾವರಣ ಇದೆ. ಇನ್ನು ಮಕ್ಕಳ ಸಹಕಾರ ತುಂಬ ಚೆನ್ನಾಗಿರ್ತದೆ ಈ ದಿವಸ. ಮನಸ್ಸು ನಿಮಗೆ ಆ ಪೂಜೆ, ಧರ್ಮ ಕಾರ್ಯ, ಸಜ್ಜನರ ಭೇಟಿ, ಇದರಿಂದ ಮನಸ್ಸು ತಿಳಿಯಾಗುತ್ತೆ. ಯಾವ ಕಷ್ಟ ನಷ್ಟ ಇದೆ ಆ ಫಲ ನಿವಾರಣೆಯಾಗುತ್ತೆ. ಹಿತವಾದ ಹಿರಿಯರ ಭೇಟಿಯಿಂದ, ಹಿರಿಯರಿಂದ ಒಳ್ಳೆಯ ಮಾರ್ಗದರ್ಶನವೂ ಸಿಗುತ್ತೆ. ಗುರು ಶಿಷ್ಯರ ಬಾಂಧವ್ಯ ಚೆನ್ನಾಗಿರುತ್ತೆ. ಈ ರೀತಿಯಲ್ಲಿ ಒಂದು ಒಳ್ಳೆಯ ಫಲ ಖಂಡಿತ ಇದೆ ಈ ದಿವಸ. ಪ್ರಾರ್ಥನೆಗೆ ದಿವಸ ನೀವು ಕೂಡ ಈಶ್ವರನ ಪ್ರಾರ್ಥನೆ, ಈಶ್ವರನಿಗೆ ಅಭಿಷೇಕ ಮಾಡಿಸಿ, ಅನುಕೂಲ ಆಗುತ್ತೆ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಈ ದಿವಸ ನೋಡಿ, ಈ ದಿವಸ ದಾಂಪತ್ಯದಲ್ಲಿ ಮನಸ್ತಾಪ ಇರುತ್ತದೆ. ಪೂಜೆ ಮಾಡಬೇಕಾ ಬೇಡವಾ, ಅಲ್ಲಿಂದನೇ ಶುರುವಾಗುತ್ತೆ ಗೊಂದಲ. ಅದು ಸ್ವಲ್ಪ ಶಾಂತವಾಗಿರಬೇಕು ನೀವು ಕೂಡ. ಇದಕ್ಕೆ ಶಿವಶಕ್ತಿಯರ ಆರಾಧನೆ ತಪ್ಪದೇ ನೀವು ಈ ಒಂದು ವ್ರತವನ್ನು ಆಚರಿಸಿ, ಅಥವಾ ಆಚರಿಸ್ತಾ ಇರ್ತಕ್ಕಂಥವ್ರು ಮನೆಗಾರು ಹೋಗಿ ಬನ್ನಿ. ಅದರಿಂದ ಒಂದು ಪ್ರಸಾದ ತೊಗೊಂಡ್ರೆ ಅನುಕೂಲ ಆಗುತ್ತೆ. ವೃತ್ತಿಯಲ್ಲಿ ತುಂಬ ಅನುಕೂಲದ ವಾತಾವರಣ ಇದೆ. ಸ್ನೇಹಿತರಿಂದ, ಬಂಧುಗಳಿಂದ ಒಳ್ಳೆಯ ಸಹಕಾರ ಚೆನ್ನಾಗಿರುತ್ತದೆ. ಪ್ರಯಾಣ ಸೌಖ್ಯತೆ ಇದೆ ಈ ದಿವಸ. ಮನಸ್ಸು ಸ್ನೇಹಿತರಿಂದ ನಿರಾಳವಾಗುತ್ತೆ, ಹಿತವಾಗುತ್ತೆ. ಆ ರೀತಿಯಲ್ಲಿ ಒಂದು ವಾತಾವರಣ. ಮತ್ತು ಈ ದಿವಸ ಮಕ್ಕಳ ಸಹಕಾರವೂ ತುಂಬ ಚೆನ್ನಾಗಿದೆ. ಈ ದಿವಸ ಬುದ್ಧಿ ಬಲವೂ ತುಂಬ ಚೆನ್ನಾಗಿದೆ. ಈ IT ಫೀಲ್ಡಲ್ಲಿರ್ತಕ್ಕಂಥವರಿಗೆ ಮತ್ತು ಈ ಯಾವುದನ್ನು ಬ್ಯಾಂಕಿಂಗ್ ಇತ್ಯಾದಿ ಕ್ಷೇತ್ರಗಳಿದ್ದಾವೆ. ಆ ಕ್ಷೇತ್ರಗಳವರಿಗೆ ತುಂಬ ಚೆನ್ನಾಗಿದೆ. ಪ್ರಾರ್ಥನೆಗೆ ತಪ್ಪದೇ ಶಿವಶಕ್ತಿಯರ ಆರಾಧನೆ ಮಾಡಿ. ಈ ದಿವಸ 12 ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವರು ಹೇಳಬಹುದಾದ ಮಂತ್ರ ಗಮನಿಸಿ. ಓಂ ಭೀಮವರ್ಚಸೇ ನಮಃ. ಈ ಮಂತ್ರ ಹೇಳಿಕೊಂಡ್ರೆ ನಿಮ್ಮ ಬದುಕಿಗೆ ಒಂದು ಬಲ ಬರುತ್ತೆ.
ಸರಿ ಶಾಸ್ತ್ರಿಗಳೇ, ಇವತ್ತಿನ ಸಂಚಿಕೆಯಲ್ಲಿ ಭೀಮನ ಅಮಾವಾಸ್ಯೆಯ ಮಹತ್ವದ ಬಗ್ಗೆ ಹಾಗೆ 12 ರಾಶಿಗಳ ಫಲಾಫಲದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ ಸುವರ್ಣ ನ್ಯೂಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.